ಮುದ್ದೇಬಿಹಾಳದಲ್ಲಿ ಹಲವು ಸಮಸ್ಯೆಗಳು ಕಂಡುಬರುತ್ತವೆ. ಒಂದು ರೌಂಡ್ ಪಟ್ಟಣದಲ್ಲಿ ಹಾಕಿಕೊಂಡು ಬನ್ನಿ, ಗೊತ್ತಾಗುತ್ತೆ ಪಟ್ಟಣದ ಪರಿಸ್ಥಿತಿ ಏನಾಗಿದೆ ಅನ್ನೋದು. ಅದರ ಸುಧಾರಣೆಗೆ ಸಾಕಷ್ಟು ಪ್ರಯತ್ನ ಮಾಡಿದ್ರೂ ಯಾವುದೇ ಪ್ರಯೋಜನ ಇಲ್ಲ. ಯಾಕೆಂದ್ರೆ ಅದಕ್ಕೆ ಅಧಿಕಾರಿಗಳ ನಿರಾಸಕ್ತಿಯೋ ಅಥವಾ ನಿರ್ಲಕ್ಷ್ಯವೋ ಗೊತ್ತಿಲ್ಲ. ಹೌದು, ಹೀಗೆ ನಗರದಲ್ಲಿ ಹಾಕಿರುವ ಕೆಲವು ಪ್ರಚಾರದ ಫಲಕಗಳು ನಗರದ ಸೌಂದರ್ಯವನ್ನು ನುಂಗಿ ಹಾಕುತ್ತಿವೆ. ಪಟ್ಟಣದ ಪ್ರಮುಖ ರಸ್ತೆಗಳ ತುಂಬೆಲ್ಲ ಫ್ಲೆಕ್ಸ್ಗಳ ಹಾವಳಿ ಜೋರಾಗಿದೆ. ರಸ್ತೆ ವಿಭಜಕದಲ್ಲಿರುವ ವಿದ್ಯುತ್ ಕಂಬಗಳನ್ನು ಬಿಡದೆ ಹಾಕಿರುವ ಪ್ರಚಾರದ ಫಲಕಗಳು, ಬಂಟಿಂಗ್ಸ್ಗಳು ನಗರದ ಸೌಂದರ್ಯವನ್ನು ಹಾಳು ಮಾಡುತ್ತಿವೆ. ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ವಿಜಯಪುರ ರಸ್ತೆ, ಹುಡ್ಕೋ ಕಾಲೋನಿಯ ಎರಡು ಬದಿಯ ಮಾರ್ಗ, ಸಂಗೊಳ್ಳಿ ರಾಯಣ್ಣ ವೃತ್ತ, ಗಾಂಧಿ ಮಾರ್ಗ, ಬಸ್ ನಿಲ್ದಾಣ ಮಾರ್ಗ, ಆಲಿಮಟ್ಟಿ ರೋಡ್, ತಾಳಿಕೋಟ್ ರಸ್ತೆ ಸೇರಿದಂತೆ ಎಲ್ಲೆಲ್ಲಿ ರಸ್ತೆ ವಿಭಜಕಗಳಿವೆಯೋ ಅಲ್ಲೆಲ್ಲ ಫ್ಲೆಕ್ಸ್ ಬಂಟಿಂಗ್ಸ್ಗಳ ಹಾವಳಿ. ಶಾಲಾ ಕಾಲೇಜು, ಅಂಗಡಿ ಮುಂಗಟ್ಟು, ರಾಜಕೀಯ ಮುಖಂಡರು ಸೇರಿದಂತೆ ಹಲವು ರೀತಿಯ ಬೋರ್ಡ್ಗಳು ವಿದ್ಯುತ್ ಕಂಬಗಳಿಗೆ ರಸ್ತೆ ವಿಭಜಕ ಮಧ್ಯೆ ಹಾಕಿದ್ದಾರೆ. ಭಿತ್ತಿ ಪತ್ರಗಳನ್ನು ರಸ್ತೆ ವಿಭಜಕಗಳಿಗೆ, ಮಹನೀಯರ ವೃತ್ತಗಳಿಗೆ ಅಂಟಿಸುತ್ತಾರೆ. ಇದರಿಂದ ಇಡೀ ಊರಿನ ಸೌಂದರ್ಯ ಹಾಳಾಗುತ್ತಿದೆ. ಮಳೆಗಾಲ ಶುರುವಾಗಿದೆ. ಜೋರಾಗಿ ಗಾಳಿ ಮಳೆಗೆ ಬೃಹತ್ ಫ್ಲೆಕ್ಸ್ ಬಂಟಿಂಗ್ಸ್ಗಳು ರಸ್ತೆ ದಾಟುವರ ಮೇಲೆ, ಬೈಕ್ನಲ್ಲಿ ಹೋಗುವರ ಮೇಲೆ, ಇತರೆ ವಾಹನಗಳ ಮೇಲೆ ಬಿದ್ದರೆ ಅನಾಹುತ ಸಂಭವಿಸುವುದರಲ್ಲಿ ಎರಡು ಮಾತಿಲ್ಲ. ಪರವಾನಗಿ ಇಲ್ಲದೆ ಫ್ಲೆಕ್ಸ್ ಬಂಟಿಂಗ್ಸ್ ಹಾಕಲಿಕ್ಕೆ ಬರುವುದಿಲ್ಲ. ಪರವಾನಗಿ ಪಡೆದ್ರೂ ಕೂಡ ಅದಕ್ಕೆ ಕಾಲಮಿತಿ ಅಂತ ಇರುತ್ತೆ. ಆದ್ರೆ ಇಲ್ಲಿ ಹಾಕಿದ ಪ್ರಚಾರದ ಫಲಕಗಳಿಗೆ ಯಾರು ಕೇಳುವಂತ ಇಲ್ಲದಂತಾಗಿದೆ. ಆದ್ರೆ ಇದೆಲ್ಲವನ್ನು ಪುರಸಭೆ ನೋಡಿಕೊಂಡು ಹೇಗೆ ಕಣ್ಮುಚ್ಚಿ ಕುಳಿತಿದೆಯೋ ಎಂದು ಸಾರ್ವಜನಿಕರು ಕಿಡಿಕಾರುತ್ತಿದ್ದಾರೆ. ಪಟ್ಟಣದ ಹಲವು ವಿಭಜಕ ಮಧ್ಯೆ ವಿದ್ಯುತ್ ಕಂಬಗಳನ್ನು ಹಾಕಿದ್ದಾರೆ. ಅವುಗಳ ಸೌಂದರ್ಯವನ್ನು ಫ್ಲೆಕ್ಸ್ಗಳನ್ನು ತಿಂದು ಹಾಕುತ್ತಿವೆ. ಕೂಡಲೇ ಪುರಸಭೆ ವಿದ್ಯುತ್ ಕಂಬಗಳಿಗೆ ಅಳವಡಿಸಿರುವ ಫ್ಲೆಕ್ಸ್ ಬಂಟಿಂಗ್ಸ್ಗಳನ್ನು, ರಸ್ತೆ ವಿಭಜಕ ಮಧ್ಯೆ ಅಳವಡಿಸಿರುವ ಕಬ್ಬಿಣದ ಬೋರ್ಡ್ಗಳನ್ನು ತೆಗೆದುಹಾಕಬೇಕಾಗಿದೆ. ಈ ಮೂಲಕ ಪುರಸಭೆ ಪಟ್ಟಣದ ಸೌಂದರ್ಯವನ್ನು ಕಾಪಾಡುವುದರ ಜೊತೆಗೆ ಜನರ ಜೀವನವನ್ನು ಕಾಪಾಡಬೇಕಾಗಿರೋದು ಪಟ್ಟಣದ ಸಾರ್ವಜ ಸಾರ್ವಜನಿಕರ ಕಳಕಳಿಯ ವಿನಂತಿಯಾಗಿದೆ. Suraj Risaldar, news desk, Tsunami T V, Muddebihal.